ನಮಸ್ಕಾರ. ಇವತ್ತು ನಾವು ಒಬ್ಬ ಆ, ತುಂಬಾನೇ ವಿಶೇಷ ವ್ಯಕ್ತಿ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಅವರ ಹೆಸರು ಸಂತ ಆಂಡ್ರೂ ಕಿಮ್ ತೆಗೋನ್. ಯಾರು ಇವ್ರು ಅಂದ್ರೆ ಕೊರಿಯಾದ ಮೊಟ್ಟ ಮೊದಲ ಕ್ಯಾಥೋಲಿಕ್ ಪಾದ್ರಿ ಮತ್ತೆ ಹುತಾತ್ಮ ಕೂಡ ಹೌದು.
ಹೌದು, ಅವರ ಜೀವನ ಕಥೆ ನಿಜಕ್ಕೂ ಕೇಳಬೇಕಾದದ್ದು.
ನಮ್ಮ ಹತ್ರ ಇರೋ ಮಾಹಿತಿಗಳ ಪ್ರಕಾರ ಅವರ ಜೀವನದ ಬೇರೆ ಬೇರೆ ಘಟ್ಟಗಳು, ಅಂದ್ರೆ ಅವರ ಕುಟುಂಬ, ಓದು, ಧರ್ಮಸೇವೆ, ಅವರು ಎದುರಿಸಿದ ಕಷ್ಟಗಳು, ಆಮೇಲೆ ಕೊನೆಗೆ ನಂಬಿಕೆಗೋಸ್ಕರ ಪ್ರಾಣ ಕೊಟ್ಟಿದ್ದು, ಇದೆಲ್ಲದರ ಬಗ್ಗೆನೂ ಸ್ವಲ್ಪ ವಿವರ ಇದೆ.
ಹ್ಮ್
ಈ ಚರ್ಚೆ ಮೂಲಕ ನಾವು ಏನ್ ತಿಳ್ಕೋಬೇಕು ಅಂದ್ರೆ, ಹತ್ತೊಂಬತ್ತನೇ ಶತಮಾನದಲ್ಲಿ ಕೊರಿಯಾದಲ್ಲಿ ಪರಿಸ್ಥಿತಿ ಎಷ್ಟು ಕಷ್ಟ ಇತ್ತು, ಆ ಟೈಮಲ್ಲಿ ಒಬ್ಬ ವ್ಯಕ್ತಿ ತನ್ನ ನಂಬಿಕೆನ ಹೇಗುಳಿಸ್ಕೊಂಡ್ರು, ಅದಕ್ಕೋಸ್ಕರ ಎಲ್ಲವನ್ನೂ ಆ ಬಿಟ್ಟುಕೊಡೋಕೆ ಹೇಗೆ ರೆಡಿ ಇದ್ರು ಅಂತ ಅದನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಇದು ಮುಖ್ಯವಾದ ಅಂಶ.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಗೊತ್ತಾ, ಆಂಡ್ರೂ ಕಿಮ್ ಅವರ ಧರ್ಮನಿಷ್ಠೆಯನ್ನು ಸುಮ್ನೆ ಬಂದಿದ್ದಲ್ಲ. ಅವರ ತಂದೆ ಮತ್ತೆ ಅವರ ತಾತ ಕೂಡ, ಅವರು ಕೂಡ ಕ್ರೈಸ್ತ ಧರ್ಮಕ್ಕೋಸ್ಕರನೇ ಪ್ರಾಣ ಬಿಟ್ಟವರು.
ಹೌದು, ಇದು ಇದು ಅವರ ಕಥೆಯ ಒಂದು ಬಹುಮುಖ್ಯ ಭಾಗ.
ಹಾಗಾಗಿ ಇಂಥ ಒಂದು ಹಿನ್ನೆಲೆ ಅವರ ಮೇಲೆ ಹೇಗೆ ಪರಿಣಾಮ ಬೀರಿತು, ಅವರ ನಂಬಿಕೆ ಹೇಗೆ ಅಷ್ಟು ಗಟ್ಟಿಯಾಯಿತು ಅನ್ನೋದನ್ನ ಆಮ್, ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಅಲ್ವಾ?
ಖಂಡಿತ ಖಂಡಿತ.
ಸರಿ, ಮೊದಲು ಅವರ ಆರಂಭಿಕ ಜೀವನ, ಅಂದ್ರೆ ಅವರ ಬಾಲ್ಯದ ಬಗ್ಗೆ ಮಾತಾಡೋಣ. ಆಂಡ್ರೂ ಕಿಮ್ ಹುಟ್ಟಿದ್ದು ಆಗಸ್ಟ್ ಇಪ್ಪತ್ತೊಂದು ಹದಿನೆಂಟುನೂರ ಇಪ್ಪತ್ತೊಂದರಲ್ಲಿ ಸೋಲ್ ಹತ್ರ ಚುಂಗ್ಚಿಯಾಂಗ್ ಪ್ರಾಂತ್ಯದಲ್ಲಿ ಒಂದು ಒಳ್ಳೆ ಸ್ಥಿತಿವಂತ ಕುಟುಂಬದಲ್ಲೇ ಹುಟ್ಟಿದ್ದು.
ಹ್ಮ್ ಕೆಲವು ಕಡೆ ಹದಿನೆಂಟುನೂರ ಮೂವತ್ತೊಂಬತ್ತು ಅಂತ ಇರ್ಬೋದು, ಆದರೆ ಹದಿನೆಂಟುನೂರ ಇಪ್ಪತ್ತೊಂದು ಅನ್ನೋದೇ ಸರಿ ಅಂತ ಹೆಚ್ಚು ಜನ ಒಪ್ಕೊಳ್ತಾರೆ.
ಹೌದು, ಮುಖ್ಯವಾಗಿ ಅವರು ಹುಟ್ಟಿದ್ದು ಒಂದು ಕ್ರೈಸ್ತ ಧರ್ಮ ಪಾಲನೆ ಮಾಡ್ತಿದ್ದ ಕುಟುಂಬದಲ್ಲಿ. ಆದ್ರೆ ಆಗ ಕೊರಿಯಾದಲ್ಲಿ ಪರಿಸ್ಥಿತಿ ಹೇಗಿತ್ತು? ಕ್ರೈಸ್ತ ಧರ್ಮಕ್ಕೆ ತುಂಬಾ ವಿರೋಧ ಇತ್ತಲ್ವಾ?
ಹೌದು, ನೀವು ಹೇಳಿದ್ದೆಕ್ದಮ್ ಸರಿ. ಆ ಕಾಲದಲ್ಲಿ ಜೋಸೋನ್ ರಾಜವಂಶ ಆಳ್ತಾ ಇತ್ತು. ಅವರು ಕ್ರೈಸ್ತ ಧರ್ಮವನ್ನ ಆ, ಏನಂತಾರೆ, ಪಾಶ್ಚಾತ್ಯರ ಕೆಟ್ಟ ಪ್ರಭಾವ ಅಂದ್ಕೊಂಡಿದ್ರು, ತಮ್ಮ ಸಂಪ್ರದಾಯಗಳಿಗೆ ದ್ರೋಹ ಅಂತಾನೂ ನೋಡ್ತಾ ಇದ್ರು. ಹಾಗಾಗಿ ಕ್ರೈಸ್ತರನ್ನ ಹಿಡಿದು ಹಿಂಸೆ ಕೊಟ್ಟು ಸಾಯಿಸೋದು ಆ, ಸರ್ವೇ ಸಾಮಾನ್ಯ ಆಗಿತ್ತು. ಇಂಥ ಭಯದ ವಾತಾವರಣದಲ್ಲಿ ಆಂಡ್ರೂ ಕಿಮ್ ಅವರ ಕುಟುಂಬ ಬದುಕಬೇಕಾಗಿತ್ತು.
ಅವರ ಕುಟುಂಬದ ತ್ಯಾಗದ ಬಗ್ಗೆ ಹೇಳಿದ್ರಿ, ಅದು ನಿಜಕ್ಕೂ ಮನಸ್ಸಿಗೆ ತುಂಬಾ ನೋವು ಕೊಡುತ್ತೆ ಅಲ್ವಾ?
ಹೌದು, ಆಂಡ್ರೂ ಕಿಮ್ ಅವರಿಗೆ ಸುಮಾರು ಒಂದು ಏಳೆಂಟು ವರ್ಷ ಇರಬೇಕಾದ್ರೆ ಅವರ ತಂದೆ ಇಗ್ನೀಷಿಯಸ್ ಕಿಮ್ ಚೆಜುಂಗ್ ಅವರನ್ನ ನಂಬಿಕೆಗೋಸ್ಕರ ಬಂಧಿಸಿ ಹುತಾತ್ಮರನ್ನಾಗಿ ಮಾಡಿದ್ರು. ಆ ಚಿಕ್ಕ ವಯಸ್ಸಲ್ಲಿ ತಂದೆ ಸತ್ತಿದ್ದು ಬಹುಶಃ ಅವರಿಗೆ ನೆನ್ಪಿರ್ಬೋದು.
ಓ.
ಅದಕ್ಕಿಂತ ಮುಂಚೆನೇ ಅವರ ತಾತ, ಅಂದ್ರೆ ಮುತ್ತಾತ ಪಯಸ್ ಕಿಮ್ ಜಿನ್ಹೂ ಕೂಡ ಹದಿನೆಂಟುನೂರ ಹದಿನಾಲ್ಕರಲ್ಲಿ ಇದೇ ಕಾರಣಕ್ಕೆ ಪ್ರಾಣ ಬಿಟ್ಟಿದ್ರು. ಅಂದ್ರೆ ಯೋಚನೆ ಮಾಡಿ, ಒಂದೇ ಕುಟುಂಬದಲ್ಲಿ ಮೂರು ತಲೆಮಾರು ನಂಬಿಕೆಗಾಗಿ ತಮ್ಮ ಜೀವವನ್ನೇ ಕೊಟ್ಟಿದ್ದಾರೆ.
ತಂದೆಯನ್ನೇ ಕಳೆದುಕೊಂಡಿದ್ದು, ಅದರಲ್ಲೂ ಧರ್ಮದ ಕಾರಣಕ್ಕೆ. ಆ ಚಿಕ್ಕ ವಯಸ್ಸಲ್ಲಿ ಆಂಡ್ರೂ ಮೇಲೆ ಅದು ಎಂಥ ಪರಿಣಾಮ ಬೀರಿರ್ಬೋದು.
ಸಾಮಾನ್ಯವಾಗಿ ಇಂಥ ಘಟನೆಗಳು ಭಯ ಹುಟ್ಟಿಸಿ ಧರ್ಮದಿಂದ ದೂರ ಹೋಗೋ ಹಾಗೆ ಮಾಡೋ ಸಾಧ್ಯತೆ ಇರುತ್ತೆ ಅಲ್ವಾ?
ಖಂಡಿತ ಹಾಗಾಗೋ ಸಾಧ್ಯತೆ ಇದ್ದೇ ಇರುತ್ತೆ. ಆದ್ರೆ ಆಂಡ್ರೂ ಕಿಮ್ ಅವರ ವಿಷಯದಲ್ಲಿ ಆಗಿದ್ದೇ ಬೇರೆ. ಆ ಕುಟುಂಬದ ತ್ಯಾಗ, ಆ ನೋವು, ಅದು ಅವರ ನಂಬಿಕೆಯನ್ನ ಕಡಿಮೆ ಮಾಡಲಿಲ್ಲ. ಬದಲಿಗೆ ಅದನ್ನ ಇನ್ನೂ ಆ, ಗಟ್ಟಿ ಮಾಡ್ತು ಅನ್ನೋದು ಗಮನಾರ್ಹ.
ಹ್ಮ್
ಬಹುಶಃ ತಮ್ಮ ತಂದೆ ತಾತನ ಧೈರ್ಯ, ಬಲಿದಾನ ವ್ಯರ್ಥ ಆಗಬಾರ್ದು ಅನ್ನೋ ಭಾವನೆ ಬಂದಿರ್ಬೋದು. ಕಷ್ಟ ಬಂದಾಗ ನಂಬಿಕೆ ಕುಗ್ಗೋದಿಲ್ಲ, ಬದಲಾಗಿ ಅದು ಇಮ್ಮಡಿ ಆಗುತ್ತೆ ಅನ್ನೋದಕ್ಕೆ ಕಿಮ್ ಅವರ ಜೀವನ ಒಂದು ಒಳ್ಳೆ ಉದಾಹರಣೆ.
ನಿಜವಾಗ್ಲೂ ಇದು ಅವರ ಜೀವನದ ಒಂದು ಮುಖ್ಯವಾದ ತಿರುವು, ಪಾಠ ಕೂಡ ಹೌದು.
ಸರಿ, ಆಮೇಲೆ ಹದಿನೈದನೇ ವಯಸ್ಸಲ್ಲಿ, ಅಂದ್ರೆ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಅವರೊಂದು ದೊಡ್ಡ ನಿರ್ಧಾರ ಮಾಡ್ತಾರೆ.
ಹೌದು. ಹಾ
ಪಾದ್ರಿ ಆಗ್ಬೇಕು ಅಂತ ಟ್ರೈನಿಂಗ್ ತಗೊಳ್ಳೋಕೆ ಕೊರಿಯಾ ಬಿಟ್ಟು ಚೀನಾಕ್ ಹೋಗ್ತಾರೆ, ಮಕಾವುಗೆ.
ಹಾ
ಆ ಕಾಲದಲ್ಲಿ ಹದಿನೈದು ವರ್ಷದ ಹುಡುಗನಿಗೆ ಇದೆಷ್ಟು ದೊಡ್ಡ ಸಾಹಸ ಆಗಿರ್ಬೇಕು ಅಲ್ವಾ?
ಹೌದು ಹೌದು, ಅದೊಂದು ಅಸಾಮಾನ್ಯ ಧೈರ್ಯದ ಹೆಜ್ಜೆನೇ ಸರಿ. ಆಗಿನ ಕಾಲದಲ್ಲಿ ಕೊರಿಯಾದಿಂದ ಚೀನಾಕ್ ಹೋಗೋದು ಅಂದ್ರೆ ಸುಲಭದ ಮಾತಲ್ಲ. ಗಡಿಗಳಲ್ಲಿ ತುಂಬಾನೇ ಕಾವಲು, ಪ್ರಯಾಣ ಮಾಡೋ ದಾಳಿಗಳೆಲ್ಲ ಕಷ್ಟಕರ. ಆಮೇಲೆ ಕಡಲುಗಳರ ಭಯ ಬೇರೆ.
ಓಹೋ, ಎಲ್ಲಕ್ಕಿಂತ ಮುಖ್ಯವಾಗಿ ಕ್ರೈಸ್ತರನ್ನ ಗುರುತಿಡಿದ್ರೆ ತಕ್ಷಣ ಹಿಡಿದು ಶಿಕ್ಷೆ ಕೊಡ್ತಾ ಇದ್ರು. ಇಂಥ ಪರಿಸ್ಥಿತಿಲಿ ಅವರು ಇನ್ನೂ ಇಬ್ರು ಕೊರಿಯನ್ ಸೆಮಿನಾರಿಯನ್ಗಳ ಜೊತೆ, ಅಂದ್ರೆ ಚಾಯ್ ಯಾಂಗಿಯೋಪ್ ಮತ್ತೆ ಫ್ರಾನ್ಸಿಸ್ಕೋ ಚಾಯ್ ಅಂತ, ಫ್ರೆಂಚ್ ಮಿಷನರಿಗಳ ಸಹಾಯದಿಂದ ಸೀಕ್ರೆಟಾಗಿ ದೇಶ ಬಿಟ್ಟು ಹೋದ್ರು.
ಮಖಾವ್ನಲ್ಲಿ ಅವರ ಜೀವನ ಹೇಗಿತ್ತು? ಅಲ್ಲಿ ಬರೀ ಧರ್ಮದ ಬಗ್ಗೆನೇ ಓದಿದ್ರಾ?
ಮಕಾವ್ನಲ್ಲಿ ಅವರು ಸುಮಾರು ಒಂದು ಒಂಬತ್ತು ಹತ್ತು ವರ್ಷ ಇದ್ರು. ಅಲ್ಲಿ ಪ್ಯಾರಿಸ್ ಫಾರಿನ್ ಮಿಷನ್ ಸೊಸೈಟಿ, ಅಂದ್ರೆ ಎಂಇಪಿ ಅಂತ, ಅವರ ಸೆಮಿನಾರಲ್ಲಿ ಧರ್ಮಶಾಸ್ತ್ರ, ತತ್ವಶಾಸ್ತ್ರ, ಲ್ಯಾಟಿನ್ ಎಲ್ಲ ಕಲ್ತರು. ಆದರೆ ಅಷ್ಟೇ ಅಲ್ಲ, ಅವರಲ್ಲಿ ಒಂದು ಅಸಾಧಾರಣ ಭಾಷಾ ಸಾಮರ್ಥ್ಯ ಇತ್ತು ಅಂತ ಕಾಣುತ್ತೆ.
ಹೌದಾ?
ಹೌದು, ಚೈನೀಸ್, ಫ್ರೆಂಚ್ ಮತ್ತೆ ಸ್ವಲ್ಪ ಮಟ್ಟಿಗೆ ಇಂಗ್ಲಿಷ್ ಕೂಡ ಕಲ್ತಿದ್ರು.
ಹ್ಮ್.
ಈ ಭಾಷೆಗಳ ಜ್ಞಾನ ಆಮೇಲೆ ಅವರಿಗೆ ಯುರೋಪಿಯನ್ ಮಿಷನರಿಗಳ ಜೊತೆ ಮಾತಾಡೋಕೆ, ಕೊರಿಯಾದ ಪರಿಸ್ಥಿತಿನ ಹೊರಗಿನವರಿಗೆ ತಿಳಿಸೋಕೆ ತುಂಬಾ ಸಹಾಯ ಆಯಿತು.
ನೀವು ಮುಂಚೆ ಹೇಳಿದ ಹಾಗೆ ಅವರು ಪಾದ್ರಿ ಆಗೋಕ್ಕೂ ಮುಂಚೆನೇ ಕೆಲವು ರಹಸ್ಯ ಆ, ಕೆಲ್ಸಗಳಲ್ಲಿ ಭಾಗಿಯಾಗಿದ್ರು ಅಂತ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ. ಇದು ಅವರ ಧೈರ್ಯಕ್ಕೆ, ಅವರ ಬದ್ಧತೆಗೆ ಇನ್ನೊಂದು ಸಾಕ್ಷಿ. ಅವರ ಓದು ಮುಗಿಯೋಕೋ ಮುಂಚೆನೆ ಹದಿನೆಂಟುನೂರ ನಲವತ್ತೆರಡು ಮತ್ತೆ ಹದಿನೆಂಟುನೂರ ನಲವತ್ನಾಲ್ಕರ ಮಧ್ಯದಲ್ಲಿ ಅವರು ಎರಡು ಸರಿ ಕೊರಿಯಾಗೆ ವಾಪಸ್ ಬರೋಕ್ ಪ್ರಯತ್ನ ಮಾಡಿದ್ರು, ಸೀಕ್ರೆಟ್ ಆಗಿ.
ಯಾಕೆ?
ಯಾಕಂದ್ರೆ ಮಕಾವನಲ್ಲಿದ್ದ ಮಿಷನರಿಗಳಿಗೂ ಕೊರಿಯಾದಲ್ಲಿ ತುಂಬಾ ಕಷ್ಟದಲ್ಲಿದ್ದ ಕ್ಯಾಥೋಲಿಕ್ ಜನರಿಗೂ ಮಧ್ಯೆ ಒಂದು ಆ, ಕೊಂಡಿಯಾಗಿ ಕೆಲಸ ಮಾಡೋದು, ಸಂದೇಶಗಳನ್ನು ತಲುಪಿಸೋದು ಮತ್ತೆ ಮಿಷನರಿಗಳು ಕೊರಿಯಾ ಒಳಗೆ ಬರೋಕೆ ಸೇಫ್ ಆದ ದಾರಿಗಳನ್ನು ಹುಡುಕೋದು, ಇದೇ ಅವರ ಉದ್ದೇಶವಾಗಿತ್ತು.
ಅಬ್ಬಾ!
ಈ ಪ್ರಯಾಣಗಳು ತುಂಬಾನೇ ಅಪಾಯಕಾರಿಯಾಗಿದ್ದು. ಒಂದು ಸರಿ ಅವರು ಪ್ರಯಾಣ ಮಾಡ್ತಿದ್ದ ಹಡಗು ಒಡೆದು ಹೋಗಿ ಕಷ್ಟಪಟ್ಟು ಪಾರಾಗಿದ್ರು ಕೂಡ.
ಅಂದ್ರೆ ಪಾದ್ರಿಯಾಗಿ ಅಧಿಕೃತವಾಗಿ ಸೇವೆ ಶುರು ಮಾಡೋಕ್ಕೂ ಮುಂಚೆನೇ ಅವರು ಜೀವದ ಹಂಗು ತೊರೆದು ಕೆಲಸ ಮಾಡ್ತಾ ಇದ್ರು.
ನಿಖರವಾಗಿ, ಎಕ್ಸಾಕ್ಟ್ಲಿ. ಇದು ಬರೀ ಧಾರ್ಮಿಕ ತರಬೇತಿ ಆಗಿರಲಿಲ್ಲ, ಅದು ನಿಜವಾದ ಅರ್ಥದಲ್ಲಿ ಒಂದು ಮಿಷನ್ ಆಗಿತ್ತು. ಅವರ ಮನಸ್ಸಲ್ಲಿ ತಮ್ಮ ದೇಶದ ಕ್ರೈಸ್ತರ ಬಗ್ಗೆ ಅಷ್ಟು ಕಾಳಜಿ ಇತ್ತು. ಅವರಿಗೆ ಸಹಾಯ ಮಾಡಲೇಬೇಕು ಅನ್ನೋ ಒಂದು ಬಲವಾದ ಆಸೆ ಇತ್ತು.
ಕೊನೆಗೂ ಆಗಸ್ಟ್ ಹದಿನೇಳು ಹದಿನೆಂಟುನೂರ ನಲವತ್ತೈದು ಶಾಂಘಾಯ್ ಹತ್ರ ಕಿಮ್ ಕಾಹಾಂಗ್ ಅನ್ನೋ ಜಾಗದಲ್ಲಿ ಫ್ರೆಂಚ್ ಬಿಷಪ್ ಫೆರಿಯಾಲ್ ಅವರಿಂದ ಪಾದ್ರಿಯಾಗಿ ದೀಕ್ಷೆ ಪಡೀತಾರೆ. ಇದರೊಂದಿಗೆ ಕೊರಿಯಾದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಯ್ತು ಅಲ್ವಾ?
ಆಂಡ್ರೂ ಕಿಮ್ ತೆ-ಗಾನ್ ಕೊರಿಯಾದ ಮೊಟ್ಟಮೊದಲ ಸ್ಥಳೀಯ ಕ್ಯಾಥೋಲಿಕ್ ಪಾದ್ರಿಯಾದ್ರು. ನಿಮ್ಮ ಮಾತ್ ನಿಜ. ಆ ಸಂದರ್ಭದಲ್ಲಿ ಕೊರಿಯನ್ ಸಮುದಾಯಕ್ಕೆ ಇದು ಒಂದು ಆ, ಬರೀ ಸಾಂಕೇತಿಕ ಗೆಲುವಾಗಿರ್ಲಿಲ್ಲ, ಅದೊಂದು ದೊಡ್ಡ ಭರವಸೆಯ ಬೆಳಕಾಗಿತ್ತು. ತಮ್ಮದೇ ನೆಲದವರು, ತಮ್ಮದೇ ಭಾಷೆ ಮಾತಾಡೋ ಒಬ್ಬ ವ್ಯಕ್ತಿ ಪಾದ್ರಿಯಾಗಿದ್ದಾರೆ ಅನ್ನೋದು ಶತಮಾನಗಳಿಂದ ವಿದೇಶಿ ಮಿಷನರಿಗಳ ಮೇಲೆ ಡಿಪೆಂಡ್ ಆಗಿದ್ದ ಕೊರಿಯನ್ ಚರ್ಚ್ಗೆ ಒಂದು ಹೊಸ ಗುರುತು, ಒಂದು ಆತ್ಮವಿಶ್ವಾಸ ಕೊಡ್ತು.
ಹ್ಮ್
ಅಷ್ಟೇ ಅಲ್ಲ, ಅಲ್ಲಿ ತುಂಬಾ ಕಷ್ಟದಲ್ಲಿ ಕೆಲಸ ಮಾಡ್ತಿದ್ದ ಫ್ರೆಂಚ್ ಮಿಷನರಿಗಳು ಇದು ದೊಡ್ಡ ಮಾರಲ್ ಸಪೋರ್ಟ್ ಕೊಡ್ತು. ಒಬ್ಬ ಸ್ಥಳೀಯ ಪಾದ್ರಿ ಇದ್ರೆ ಈ ಧರ್ಮ ಬರೀ ಹೊರಗಿನವರದಲ್ಲ, ಇದು ನಮ್ದೂ ಆಗ್ಬೋದು ಅನ್ನೋ ಭಾವನೆ ಜನರಿಗೆ ಬರೋಕ್ ಸಹಾಯ ಆಯಿತು.
ಪಾದ್ರಿ ಆದ್ಮೇಲೆ ಅವರು ತಕ್ಷಣ ಕೊರಿಯಾಗೆ ವಾಪಸ್ ಬಂದ್ರಾ? ಅಲ್ಲಿ ಅವರ ಸೇವೆ ಹೇಗಿತ್ತು?
ಹೌದು, ಪಾದ್ರಿಯಾದ ಕೆಲವೇ ದಿನಗಳಲ್ಲಿ ಮತ್ತೆ ಸೀಕ್ರೆಟ್ ಆಗಿ ಕೊರಿಯಾಗೆ ಪ್ರಯಾಣ ಶುರು ಮಾಡಿದ್ರು. ಹದಿನೆಂಟುನೂರ ನಲವತ್ತೈದು ಅಕ್ಟೋಬರಲ್ಲಿ ಕೊರಿಯಾ ತಲುಪಿದ್ರು. ಅವರ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ, ದೇಶದ ಬೇರೆ ಬೇರೆ ಕಡೆ ಹರಡಿ ಹೋಗಿದ್ದ, ಸಂಪರ್ಕ ಇಲ್ಲದೆ ಕಷ್ಟಪಡ್ತಿದ್ದ ಕ್ರೈಸ್ತ ಗುಂಪುಗಳನ್ನ ಭೇಟಿ ಮಾಡೋದು, ಅವರಿಗೆ ಪವಿತ್ರ ಸಂಸ್ಕಾರಗಳನ್ನ ಕೊಡೋದು, ಅಂದ್ರೆ ದೀಕ್ಷಾ ಸ್ನಾನ, ಪಾಪ ನಿವೇದನೆ, ಪರಮಪ್ರಸಾದ, ಇದೆಲ್ಲವನ್ನ ಕೊಟ್ಟು ಅವರ ನಂಬಿಕೆಯನ್ನ ಗಟ್ಟಿ ಮಾಡೋದಾಗಿತ್ತು.
ಓ, ಸರಿ.
ಇದೆಲ್ಲವನ್ನೂ ಅವರು ತುಂಬಾನೇ ಗುಪ್ತವಾಗಿ, ಸತತವಾಗಿ ಜಾಗ ಬದಲಾಯಿಸ್ತಾ ಅಧಿಕಾರಿಗಳ ಕಣ್ಣಿಗೆ ಬೀಳದೆ ಮಾಡಬೇಕಾಗಿತ್ತು.
ಆದ್ರೆ ಇಂಥ ರಹಸ್ಯ ಜೀವನ ತುಂಬಾ ದಿನ ನಡೀಲಿಲ್ಲ ಅಲ್ವಾ?
ದುರದೃಷ್ಟವಶಾತ್ ಹೌದು. ಅವರು ಕೊರಿಯಾಗೆ ವಾಪಸ್ ಬಂದಿದ್ದು ಕೇವಲ ಒಂದು ವರ್ಷದೊಳಗೆ, ಅಂದ್ರೆ ಹದಿನೆಂಟುನೂರ ನಲವತ್ತಾರು ಜೂನ್ ತಿಂಗಳಲ್ಲಿ. ಅವರು ಪಶ್ಚಿಮ ಕರಾವಳಿಯಲ್ಲಿ ಚೀನಾ ಮೀನುಗಾರರ ಸಹಾಯ ತಗೊಂಡು ಫ್ರೆಂಚ್ ಮಿಷನರಿಗಳನ್ನ ಕೊರಿಯಾ ಒಳಗಡೆ ಕರ್ಕೊಂಡು ಬರೋಕ್ಕೆ ಒಂದು ಸೇಫ್ ದಾರಿ ಹುಡುಕ್ತಾ ಇದ್ರು. ಆಗ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ರು, ಬಂಧನವಾಯಿತು. ಆಗ ಅವ್ರಿಗೆ ವಯಸ್ಸು ಕೇವಲ ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ? ಅಬ್ಬಾ, ಜೀವನ ಇನ್ನೂ ಶುರು ಆಗಿರ್ಲಿಲ್ಲ ಸರಿಯಾಗಿ. ಬಂದರದ ನಂತರ ಏನಾಯ್ತು? ಅವರನ್ನ ಧರ್ಮ ಬಿಡೋಕೆ ಒತ್ತಾಯ ಮಾಡಿದ್ರಾ?
ಖಂಡಿತವಾಗಿಯೂ ಅದನ್ನೇ ಮಾಡಿದ್ದು. ಅವರನ್ನ ಬಂಧಿಸಿ ರಾಜಧಾನಿ ಸಿಯೋಲ್ಗೆ ಕರ್ಕೊಂಡೋದ್ರು. ಅಲ್ಲಿ ಹಲವು ಬಾರಿ ವಿಚಾರಣೆ ಮಾಡಿದ್ರು ಅಧಿಕಾರಿಗಳು. ಕೆಲವೊಮ್ಮೆ ರಾಜನೇ ಕೂಡ ಅವರಿಗೆ ಕ್ರೈಸ್ತ ಧರ್ಮ ಬಿಟ್ಟು ಹಿರಿಯರ ಸಂಪ್ರದಾಯಕ್ಕೆ ವಾಪಸ್ ಬನ್ನಿ ಅಂತ ಆಸೆನೂ ತೋರಿಸಿದ್ರು, ಬೆದರಿಕೆನೂ ಹಾಕಿದ್ರು. ಅವರ ಕುಟುಂಬದ ಹಿನ್ನೆಲೆ, ಅವರ ಶಿಕ್ಷಣ ಎಲ್ಲ ನೋಡಿ ನೀನು ಮನಸ್ಸು ಬದಲಾಯಿಸಿದ್ರೆ ಒಳ್ಳೆ ಹುದ್ದೆ ಕೊಡ್ತೀವಿ ಅಂತನೂ ಹೇಳಿದ್ರು.
ಆದ್ರೆ ಆಂಡ್ರೂ ಕಿಮ್ ಅವರು ಒಪ್ಪಿಲ್ಲ.
ಇಲ್ಲ, ಸ್ವಲ್ಪನೂ ಜಗ್ಗಿಲಿಲ್ಲ. ವಿಚಾರಣೆಯ ದಾಖಲೆಗಳ ಪ್ರಕಾರ ಅವರು ತುಂಬಾನೇ ಧೈರ್ಯದಿಂದ ಸ್ಪಷ್ಟವಾಗಿ ತಮ್ಮ ನಂಬಿಕೆಯನ್ನು ಸಮರ್ಥನೆ ಮಾಡಿಕೊಂಡ್ರು. ಕ್ರಿಸ್ತನ ಬೋಧನೆಗಳು ಮನುಷ್ಯರಿಗೆ ಹೇಗೆ ಒಳ್ಳೇದು ಮಾಡುತ್ತೆ ಅಂತ ವಿವರಿಸಿದ್ರು. ಕ್ರೈಸ್ತ ಧರ್ಮ ರಾಜನಿಗಾಗ್ಲಿ ದೇಶಕ್ಕಾಗ್ಲಿ ದ್ರೋಹ ಮಾಡೋ ಧರ್ಮ ಅಲ್ಲ ಅಂತ ವಾದ ಮಾಡಿದ್ರು.
ಹ್ಮ್
ಪದೇ ಪದೇ ಹಿಂಸೆ ಕೊಟ್ರು, ಶಿಲುಬೆನ ತುಳಿದು ಧರ್ಮವನ್ನ ನಿರಾಕರಿಸುವಂತ ಹೇಳಿದ್ರು. ಅವರು ಗಟ್ಟಿಯಾಗಿ ನಿರಾಕರಿಸಿದ್ರು. ಅವರ ಧೈರ್ಯ, ಅವರ ವಾದಗಳನ್ನ ಕೇಳಿ ಕೆಲವು ಅಧಿಕಾರಿಗಳೇ ಇಂಪ್ರೆಸ್ ಆಗಿದ್ರು ಅಂತನೂ ಹೇಳ್ತಾರೆ.
ಆದ್ರೆ ರಾಜಕೀಯ ಒತ್ತಡ, ಕ್ರೈಸ್ತ ವಿರೋಧಿ ನೀತಿಗಳು ಅದೇ ಕೊನೆಗೆ ಗೆಲ್ತು.
ಕೊನೆಗೆ ಅವರಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದ್ರು. ಹೌದು, ಸುಮಾರು ಮೂರು ತಿಂಗಳು ಜೈಲುವಾಸ, ವಿಚಾರಣೆ ಆದ್ಮೇಲೆ ಸೆಪ್ಟೆಂಬರ್ ಹದಿನಾರು ಹದಿನೆಂಟುನೂರ ನಲವತ್ತಾರು ಸಿಯೋಲ್ನ ಹೊರಗಡೆ ಸೈನೆಮ್ಟಿಯೋ ಅನ್ನೋ ಒಂದು ಮರಳುದಂಡೆ ಇತ್ತು. ಅದು ಮಿಲಿಟರಿ ಟ್ರೈನಿಂಗ್ ಮಾಡೋ ಮತ್ತೆ ಮರಣದಂಡನೆ ಕೊಡೋ ಜಾಗ ಆಗಿತ್ತು. ಅಲ್ಲಿ ಅವರ ಶಿರಚ್ಛೇದನ ಮಾಡಿ ಗಲ್ಲಿಗೇರಿಸಿದ್ರು.
ಓಹ್ ದೇವ್ರೆ!
ಅವರ ಕೊನೆ ಕ್ಷಣದಲ್ಲೂ ಅವರು ಪ್ರಾರ್ಥನೆ ಮಾಡ್ತಾ ಇದ್ರು. ತಮ್ಮನ್ನ ಕೊಲ್ಲೋ ಸೈನಿಕರಿಗೂ ಕ್ಷಮೆ ಕೊಡುವಂತ ದೇವರತ್ರ ಬೇಡ್ಕೊಂಡ್ರು ಅಂತ ಹೇಳ್ತಾರೆ. ಅವರು ಸಾಯೋ ಮುಂಚೆ ಅಲ್ಲಿದ್ದ ಕ್ರೈಸ್ತರಿಗೆ, ನನ್ನ ಮಾತು ಕೇಳಿ, ಇದು ನನ್ನ ಕೊನೆ ಮಾತು, ದೇವರು ನಿಮ್ ಜೊತೆ ಇರ್ತಾನೆ, ಆತನನ್ನ ಯಾವತ್ತೂ ಮರಿಬೇಡಿ ಅಂತ ಹೇಳಿದ್ರು ಅಂತ ವರದಿಯಾಗಿದೆ. ಅವರ ರಕ್ತ ಆ ಮರಳಿನ ಮೇಲೆ ಹರಿದಾಗ ಅದನ್ನು ನೋಡಿದ ಬೇರೆ ಕ್ರೈಸ್ತರು ತಮ್ಮ ನಂಬಿಕೆಗೆ ಸಿಕ್ಕಿದ ಒಂದು ಪವಿತ್ರ ಸಾಕ್ಷಿ, ಅದೊಂದು ಬಲ ಕೊಡೋ ಸಂಕೇತ ಅಂತ ಭಾವಿಸಿದ್ರು.
ಕೇವಲ ಇಪ್ಪತ್ತೈದು ವರ್ಷದ ಜೀವನ, ಆದ್ರೆ ಎಂಥ ಪ್ರಭಾವ! ಅವರ ಈ ಬಲಿದಾನ ಖಂಡಿತ ವ್ಯರ್ಥ ಆಗ್ಲಿಲ್ಲ. ಇವತ್ತು ಕೊರಿಯಾದಲ್ಲಿ ಅವರನ್ನ ತುಂಬಾ ಗೌರವದಿಂದ ನೋಡ್ತಾರೆ ಅಲ್ವಾ?
ಖಂಡಿತವಾಗಿಯೂ. ಸಂತ ಆಂಡ್ರೂ ಕಿಮ್ ತೇಗೋನ್ ಅವರನ್ನ ಇವತ್ತು ಕೊರಿಯನ್ ಕ್ಯಾಥೋಲಿಕ್ ಚರ್ಚ್ನ ಪ್ರಮುಖ ಪೋಷಕ ಸಂತ ಅಂತ ಪರಿಗಣಿಸ್ತಾರೆ. ವಿಶೇಷವಾಗಿ ಕೊರಿಯಾದ ಎಲ್ಲಾ ಪಾದ್ರಿಗಳು ಅವರನ್ನ ತಮ್ಮ ಪೋಷಕ ಸಂತ ಅಂತ ಗೌರವಿಸ್ತಾರೆ. ಅವರ ಜೀವನ, ಅವರ ಹುತಾತ್ಮತೆ ಕೊರಿಯಾದಲ್ಲಿ ಕ್ಯಾಥೋಲಿಕ್ ಧರ್ಮ ಬಳಿಯೋಕೆ ಒಂದು ಅಡಿಪಾಯ ಹಾಕ್ತು.
ಅವರನ್ನ ಅಧಿಕೃತವಾಗಿ ಸಂತರು ಅಂತ ಘೋಷಣೆ ಮಾಡಿದ್ದು ಯಾವಾಗ?
ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪೋಪ್ ಜಾನ್ ಪಾಲ್ ಟೂ ಅವರು ಕೊರಿಯಾದ ಸಿಯೋಲ್ಗೆ ಒಂದು ಐತಿಹಾಸಿಕ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಆಂಡ್ರೂ ಕಿಮ್ ಮತ್ತು ಅವರ ಜೊತೆ ಹತ್ತೊಂಬತ್ತನೇ ಶತಮಾನದಲ್ಲಿ ಹುತಾತ್ಮರಾದ ಇನ್ನೂ ನೂರ ಎರಡು ಕೊರಿಯನ್ ಕ್ಯಾಥೋಲಿಕರನ್ನ, ಅದರಲ್ಲಿ ಹತ್ತು ಫ್ರೆಂಚ್ ಮಿಷನರಿಗಳೂ ಇದ್ರು, ಎಲ್ಲರನ್ನೂ ಒಟ್ಟಿಗೆ ಸಂತರು ಅಂತ ಘೋಷಣೆ ಮಾಡಿದ್ರು.
ಓ, ನೂರ ಮೂರು ಜನ!
ಹೌದು, ಕೊರಿಯಾದಲ್ಲಿ ಕ್ಯಾಥೋಲಿಕ್ ಧರ್ಮದ ಇನ್ನೂರನೇ ವರ್ಷದ ಆಚರಣೆ ನಡೀತಿತ್ತು ಆಗ. ಇದು ವ್ಯಾಟಿಕನ್ ಹೊರಗಡೆ ನಡೆದ ಅತಿ ದೊಡ್ಡ ಸಂತ ಪದವಿ ಘೋಷಣೆ ಕಾರ್ಯಕ್ರಮಗಳಲ್ಲಿ ಒಂದಾಗಿತ್ತು. ಅವರ ನೆನಪಿನ ಹಬ್ಬದ ದಿನವನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರರಂದು, ಅಂದ್ರೆ ಅವರು ಹುತಾತ್ಮರಾದ ದಿನ, ಆಚರಿಸ್ತಾರೆ.
ಹ್ಮ್
ಸಂತ ಆಂಡ್ರೂ ಕಿಮ್ ಮತ್ತೆ ಅವರ ಜೊತೆಗಿದ್ದ ನೂರ ಮೂರು ಹುತಾತ್ಮರನ್ನ ಕೇವಲ ವ್ಯಕ್ತಿಗತ ನಂಬಿಕೆಯ ಹೀರೋಗಳು ಅಂತ ಮಾತ್ರ ನೋಡಲ್ಲ. ಅವರನ್ನ ಕೊರಿಯನ್ ಕ್ಯಾಥಲಿಕ್ ಚರ್ಚ್ನ ಸ್ಥಾಪಕರು, ಆಧಾರ ಸ್ತಂಭಗಳು ಅಂತ ನೋಡ್ತಾರೆ. ಅವರ ರಕ್ತದಿಂದಲೇ ಕೊರಿಯಾದಲ್ಲಿ ಚರ್ಚ್ನ ಬೀಜ ಮೊಳಕೆ ಒಡೆದು ಬೆಳೆದು ಇವತ್ತು ದಕ್ಷಿಣ ಕೊರಿಯಾದ ಪ್ರಮುಖ ಧರ್ಮಗಳಲ್ಲಿ ಒಂದಾಗಿದೆ.
ಅವರನ್ನ ಹುತಾತ್ಮರನ್ನಾಗಿ ಮಾಡಿದ ಆ ಜಾಗ, ಸೈನಮ್ಟಿಯೋ, ಅದಿವತ್ತು ಹೇಗಿದೆ?
ಆ ಜಾಗ ಸೈನಮ್ಟಿಯೋ, ಅದು ಈಗ ಜೆಯೋಲ್ಡ್ಸಾಮ್ ಮಾರ್ಟಿಯರ್ಸ್ ಶ್ರೈನ್ ಅಂತ ತುಂಬಾ ಪ್ರಸಿದ್ಧವಾಗಿದೆ.
ಅಲ್ಲಿ ಒಂದು ಸುಂದರವಾದ ಚರ್ಚ್ ಕಟ್ಟಿದ್ದಾರೆ, ಒಂದು ಮ್ಯೂಸಿಯಂ ಕೂಡ ಇದೆ.
ಓ, ಹಾಗಾ?
ಹೌದು, ಅದು ಇವತ್ತು ಬರೀ ಕೊರಿಯಾದ ಕ್ಯಾಥಲಿಕರಿಗೆ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತದಿಂದ ಬರೋ ಯಾತ್ರಾರ್ಥಿಗಳಿಗೂ ಒಂದು ಮುಖ್ಯವಾದ ಕೇಂದ್ರ ಆಗಿದೆ. ಅಲ್ಲಿಗೆ ಹೋದೋರು ಆಂಡ್ರೂ ಕಿಮ್ ಮತ್ತೆ ಬೇರೆ ಹುತಾತ್ಮರ ಧೈರ್ಯ, ಅವರ ಅಚಲವಾದ ನಂಬಿಕೆ, ತಮ್ಮ ಜನರ ಮೇಲಿದ್ದ ಪ್ರೀತಿ ಇದನ್ನೆಲ್ಲ ನೆನಪಿಸ್ಕೊಳ್ತಾರೆ. ಇದನ್ನ ಕೆಲವರು ದೇಶಪ್ರೇಮದ ಒಂದು ರೂಪ ಅಂತನೂ ಕರೀತಾರೆ. ಯಾಕಂದ್ರೆ ಅವರು ತಮ್ಮ ನಂಬಿಕೆಯನ್ನ ತಮ್ಮ ಕೊರಿಯನ್ ಐಡೆಂಟಿಟಿಯ ಒಂದು ಭಾಗ ಅಂತಾನೆ ನೋಡಿದ್ರು. ಅವರ ಕಥೆ ಇವತ್ತಿಗೂ ಸ್ಫೂರ್ತಿ ಕೊಡ್ತಾನೆ ಇದೆ.
ಹಾಗಾದ್ರೆ ಸಂತ ಆಂಡ್ರ್ಯೂ ಕಿಮ್ ಟೆ-ಗಾನ್ ಅವರ ಜೀವನವನ್ನ ಒಟ್ಟಾರೆಯಾಗಿ ನೋಡಿದಾಗ ಅದು ನಂಬಿಕೆಗಾಗಿ ತ್ಯಾಗ ಮಾಡಿದ ಒಂದು ಕುಟುಂಬದ ಹಿನ್ನೆಲೆ, ಧರ್ಮಕ್ಕಾಗಿ ಜೀವದ ಅಂಗು ತೊರೆದು ಮಾಡಿದ ವಿದೇಶ ಪ್ರಯಾಣ, ಕೊರಿಯಾದ ಮೊಟ್ಟ ಮೊದಲ ಪಾದ್ರಿಯಾಗಿ ಮಾಡಿದ ಒಂದು ಐತಿಹಾಸಿಕ ಸೇವೆ, ಮತ್ತೆ ಕೊನೆಗೆ ತಮ್ಮ ನಂಬಿಕೆಗಾಗಿ ಚಿಕ್ಕ ವಯಸ್ಸಲ್ಲೇ ಧೈರ್ಯವಾಗಿ ಪ್ರಾಣ ಕೊಟ್ಟ ಒಂದು ಆ ಮಹಾನ್ ಕಥೆ. ಅವರ ಜೀವನ ನಿಜಕ್ಕೂ ತ್ಯಾಗ, ಧೈರ್ಯ ಮತ್ತೆ ಅಚಲವಾದ ನಿಷ್ಠೆಯ ಒಂದು ಪ್ರತೀಕ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಸುಮಾರು ಇನ್ನೂರು ವರ್ಷಗಳ ಹಿಂದೆ ನಡೆದ ಈ ಘಟನೆಗಳು ಇವತ್ತಿನ ನಮ್ಮ ಕಾಲಕ್ಕೆ ಹೇಗೆ ಸಂಬಂಧಪಟ್ಟಿವೆ? ಅವರ ಕಥೆಯಿಂದ ನಾವೇನಾದ್ರೂ ಕಲಿಬಹುದಾ ಇವತ್ತು?
ಖಂಡಿತವಾಗಿಯೂ ಕಲೀಬಹುದು. ಯಾಕಂದ್ರೆ ಆಂಡ್ರೂ ಕಿಮ್ ಅವರ ಜೀವನ ಕೆಲವು ಏನಂತಾರೆ ಸಾರ್ವಕಾಲಿಕ ಮೌಲ್ಯಗಳನ್ನ ಎತ್ತಿ ಹಿಡಿಯುತ್ತೆ. ನಂಬಿಕೆಗಾಗಿ ಅಥವಾ ನಮ್ಮ ಮನಸಾಕ್ಷಿಗಾಗಿ ಗಟ್ಟಿಯಾಗಿ ನಿಲ್ಲೋದು, ನಮ್ಮ ಗುರುತನ್ನ ಕಾಪಾಡಿಕೊಳ್ಳೋದು, ದಬ್ಬಾಳಿಕೆ ಅನ್ಯಾಯದ ವಿರುದ್ಧ ಧೈರ್ಯವಾಗಿ ಮಾತಾಡೋದು, ಈ ಸವಾಲುಗಳೆಲ್ಲ ಒಂದಲ್ಲ ಒಂದು ರೂಪದಲ್ಲಿ ಪ್ರತಿ ಕಾಲದಲ್ಲೂ ಪ್ರತಿ ಸಮಾಜದಲ್ಲೂ ಇದ್ದೇ ಇರುತ್ತಲ್ವಾ?
ಹೌದು, ನಿಜ.
ಬಹುಶಃ ಈ ಚರ್ಚೆಯ ಕೊನೆಯಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ಪ್ರಶ್ನೆ ಇದೆ. ಸಂತ ಆಂಡ್ರೂ ಕಿಮ್ ಅವರಂತಹ ವ್ಯಕ್ತಿಗಳು ತಮ್ಮ ಸುತ್ತಲಿನ ಸಮಾಜ, ಅಧಿಕಾರ ಎಲ್ಲವೂ ಅವರ ನಂಬಿಕೆಗಳನ್ನ ತಿರಸ್ಕರಿಸಿದಾಗ ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲೂ ತಮ್ಮ ಮನಸ್ಸಾಕ್ಷಿಯನ್ನ, ತಮ್ಮ ಗುರುತನ್ನ ಹೇಗೆ ಕಾಪಾಡ್ಕೊಳ್ಳೋಕೆ ಸಾಧ್ಯವಾಯಿತು? ಅವರ ಜೀವನದಲ್ಲಿ ನಾವು ನೋಡೋ ಆ ಒಂದು ಆಂತರಿಕ ಶಕ್ತಿ, ಆ ಬದ್ಧತೆ, ಅದರ ಮೂಲ ಏನು? ಇವತ್ತಿನ ಜಗತ್ತಿನಲ್ಲಿ ನಾವು ಎದುರಿಸ್ತಿರೋ ನಮ್ಮದೇ ಆದ ನೈತಿಕ, ಸಾಮಾಜಿಕ ಸವಾಲುಗಳನ್ನು ಎದುರಿಸೋಕೆ ಅವರ ಕಥೆ ನಮಗೆ ಯಾವ ರೀತಿ ಸ್ಫೂರ್ತಿ ಕೊಡಬಹುದು ಅಥವಾ ದಾರಿ ತೋರಿಸಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಕೆ ಇದೊಂದು ಅವಕಾಶ ಅಂತ ನನಗನ್ಸುತ್ತೆ.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.